ನಮಸ್ಕಾರ, ನನ್ನ ಹೆಸರು ಡಾಕ್ಟರ್ ಅರವಿಂದ್. ನಾನು ಟ್ರಸ್ಟ್ವೆಲ್ ಹಾಸ್ಪಿಟಲ್ನಲ್ಲಿ ನೆಫ್ರಾಲಜಿಸ್ಟ್ ಅಥವಾ ಕಿಡ್ನಿ ಸ್ಪೆಷಲಿಸ್ಟ್ ಮತ್ತು ಕಿಡ್ನಿ ಟ್ರಾನ್ಸ್ಪ್ಲಾಂಟ್ ಫಿಸಿಷಿಯನ್ ಅಥವಾ ಕಿಡ್ನಿ ಕಸಿ ಮಾಡೋ ಫಿಸಿಷಿಯನ್. ಈಗ ಕಿಡ್ನಿ ರೋಗ ಬಗ್ಗೆ ಒಂದೆರಡು ಮಾತಾಡ್ತೀನಿ. ನಿಮ್ಗೆಲ್ಲರಿಗೂ ಗೊತ್ತಂತೆ ಕಿಡ್ನಿ ರೋಗ ಜಾಸ್ತಿ ಆಗ್ತಾ ಇದೆ. ಡಯಾಲಿಸಿಸ್ ಮತ್ತು ಕಿಡ್ನಿ ಟ್ರಾನ್ಸ್ಪ್ಲಾಂಟ್ ಅನ್ನೋ ಒಂದು ಟ್ರೀಟ್ಮೆಂಟ್ ಬೆಂಗಳೂರಿನಲ್ಲಿ, ಕರ್ನಾಟಕದಲ್ಲಿ, ಜೊತೆಗೆ ಭಾರತದಲ್ಲೇ ಜಾಸ್ತಿ ಮಟ್ಟದಲ್ಲಿ ನಡೀತಾ ಇದೆ. ಯಾಕೆಂದರೆ ಈ ರೋಗ ಜಾಸ್ತಿ ಆಗ್ತಾ ಇದೆ. ನಿಮ್ಮೆಲ್ಲರಿಗೂ ಏನು ಮೆಸೇಜ್ ಹೇಳಬೇಕು ಅಂದರೆ, ನಿಮಗೆ ಸಕ್ಕರೆ ಕಾಯಿಲೆ, ಡಯಾಬಿಟೀಸ್ ಅಥವಾ ಹೈ ಬ್ಲಡ್ ಪ್ರೆಷರ್, ರಕ್ತ ಒತ್ತಡದ ಕಾಯಿಲೆ, ಇವೆರಡೂ ಕಾಯಿಲೆ ಇದ್ದರೆ ನೀವು ಹಾಸ್ಪಿಟಲ್ಗೆ ಬಂದು ಒಂದು ಸಣ್ಣ ಬ್ಲಡ್ ಟೆಸ್ಟ್, ಸೀರಮ್ ಕ್ರಿಯಾಟಿನಿನ್ ಅನ್ನೋ ಒಂದು ರಕ್ತ ಪರೀಕ್ಷೆ ಮತ್ತು ಯೂರಿನ್ ಪ್ರೋಟೀನ್ ಒಂದಾ ಪರೀಕ್ಷೆ ಮಾಡಿಸಿದ್ರೆ ನಿಮಗೆ ಕಿಡ್ನಿ ರೋಗ ಇದೆಯಾ ಇಲ್ವಾ ಅಂತ ಗೊತ್ತಾಗತ್ತೆ. ಈ ಪರೀಕ್ಷೆ ಮಾಡಿದಲ್ಲಿ ನಿಮಗೆ ತೊಂದರೆ ಇದ್ದಲ್ಲಿ ಡಾಕ್ಟರ್ ನಿಮಗೆ ಸರಿಯಾದ ಮೆಡಿಸಿನ್ಸ್ ಕೊಟ್ಟು ಶುಗರ್ ಅಥವಾ ಸಕ್ಕರೆ ಕಾಯಿಲೆ ಕಂಟ್ರೋಲ್ ಮತ್ತು ಬ್ಲಡ್ ಪ್ರೆಷರ್, BP control ಮಾಡಿ ನಿಮ್ಮ ರೋಗವನ್ನು ತಡೆಗಟ್ಟಬಹುದು. ಜ್ಞಾಪಕ ಇರಲಿ, ಈ ಟೆಸ್ಟ್ ಮಾಡದೇ ಇದ್ದಲ್ಲಿ ಸಕ್ಕರೆ ಕಾಯಿಲೆ ಮತ್ತು BP ಇದ್ದವರಿಗೆ ಕಿಡ್ನಿ ತೊಂದರೆ ಬಂದರೆ ಮೊದಲು ಏನೂ ಒಂದು ಅವರಿಗೆ ಸಿಂಪ್ಟಮ್ಸ್ ಅಥವಾ ತೊಂದರೆಗಳಿರಲ್ಲ ಬಾಡಿನಲ್ಲಿ. ಕಿಡ್ನಿ ತೊಂದರೆ ಜಾಸ್ತಿ ಆಗ್ತಾ ಇದ್ದಲ್ಲಿ ಅವರಿಗೆ ಕಾಲಲ್ಲಿ ಊತ ಅಥವಾ ತಲೆನೋವು ಅಥವಾ ಉಸಿರಾಡೋ ಕಷ್ಟ ಅಥವಾ ಆಹಾರ ಸೇರದೇ ಇರೋದು, ಈ ಥರ ತೊಂದರೆಗಳು ಮೇಲ್ ಬರ್ಬೋದು. ಬಟ್ ಈ ತೊಂದರೆಗಳು ಲಾಸ್ಟ್ ಸ್ಟೇಜಸ್ ಆಫ್ ಕಿಡ್ನಿ ಫೇಲ್ಯೂರಲ್ಲಿ ಬರ್ತಕ್ಕಂಥದ್ದು. ಆದ ಕಾರಣ ನಿಮ್ಮೆಲ್ಲರಿಗೂ ಎಚ್ಚರ ನೀಡುವುದು ಇಷ್ಟೇ, ನಿಮಗೆ ಸಕ್ಕರೆ ಕಾಯಿಲೆ ಅಥವಾ BP ಇದ್ದರೆ ದಯವಿಟ್ಟು ಹಾಸ್ಪಿಟಲ್ಗೆ ಬಂದು ಬ್ಲಡ್ ಟೆಸ್ಟ್, ರಕ್ತ ಪರೀಕ್ಷೆ, creatinine, urine test, protein, urine for protein ಒಂದಾ ಪರೀಕ್ಷೆ ಮಾಡಿದ್ರೆ ಇದು ನೀವು ತಡೆಗಟ್ಟಿ ಬೇಗನೆ ಟ್ರೀಟ್ಮೆಂಟ್ ತಗೋಬೋದು. ನಮಸ್ಕಾರ.